ಗಾಯ್ಸ್ ಹೆಂಗ್ ಐತ್ ನೋಡ್ರಿ ಇದ. ಯಾ ಫೋಟೋಗ್ರಾಫರ್ ಕಾಣತ್ತೀವಿ.
ನಿಟ್ಟುಸಿರನ್ನು ನೀ ತೆಗೆ ನನ್ನೊಮ್ಮೆ.
Yes, welcome back to ಕರ್ನಾಟಕದ ಕಾಶ್ಮೀರ ಅನ್ನೋ ಜಾಗಕ್ಕೆ ನಾವು ಇವತ್ತು ಹೋಗತ್ತೀವಿ. ಭಾಳ ಸಮಯ ಆದ್ಮೇಲೆ ನಾವು ಹೆಜ್ಜೆ ಇಡಾಕತ್ತೀವಿ. ಅದು ಆ ಕಡೆ ನೋಡ್ರಿ ಗಾಡಿ ಹೆಂಗ್ ಹೊಡ್ಕೊಂಡ್ ಹೋಗೈತೆ ಅಂತ ಹೇಳ್ಕೇಸಿ. ಹಿಂದೆ ಡಿಕ್ಕಿ ಓಪನ್ ಆಗಿದ್ರು ಮುಂದೆ ಡ್ರೈವರ್ ಕುಂತು ಜೋಶ್ನಾಗ ಓಡ್ಸಾತನ ಗಾಡಿ ಅಂದ್ಮೇಲೆ ಆ ಡ್ರೈವರ್ ಅಷ್ಟು ಜೋಶ್ನಾಗ ಇರಿಸ್ಬೇಕಾದ್ರೆ ನಮ್ಮಂತ ಡ್ರೈವರ್ಗಳು ನಾವು ಸಹ ಫುಲ್ ಜೋಶ್ನಾಗ ಓಡಿಸ್ಬೇಕು. Let's go guys, power ಇರ್ಲಿ ಯಾವತ್ತಿದ್ರು ಹಿಂಗೆ ವಿಡಿಯೋನ್ಯಾಗ. ವೆದರ್ ಅಂತ ಮಸ್ತ್ ಆಗೈತಿ. ನಾವು ತಲುಪಬೇಕಾಗಿರೋ ಜಾಗಕ್ಕೆ ತಲುಪಕ್ಕೆ ಇನ್ನೊಂದು 50 ಕಿಲೋಮೀಟರ್ ಬಾಕಿ ಐತಿ. ಆದ್ರೆ ಮಸ್ತ್ನಾಗಿರೋ ವೆದರ್ನ್ಯಾಗ ಮಸ್ತ್ನಾಗಿ ಜೋಶ್ನಾಗಿ ನಾವು ಗಿಚ್ಚಾಗಿ ರೆಡಿಯಾಗಿ ಬೆಳಗ್ಗೆ ಬೆಳಗ್ಗೆ 7 ಗಂಟೆ ಒಳಗಡೆ ತಲುಪಬೇಕಂತೇಳಿ ಪ್ಲಾನ್ ಇತ್ತು. ಆದ್ರೆ ಏನ್ ಮಾಡುನು, 8, 8:30, 9 ಗಂಟೆ ಆಗಕ್ ಬಂದೈತಿ. Let's go, ಪರವಾಗಿಲ್ಲ, ಟೈಮ್ ಯಾವತ್ತಿದ್ರು ಹಿಂದ್ ಉಳಿಸ್ತೈತ್ ನಮಗ. ನಾವು ಮಡಿಕೇರಿನಾಗಿರೋ ಅಬ್ಬಿ ಫಾಲ್ಸಿಗೆ ಅಂತ ಹೇಳಿ ಹೋಗತ್ತೀವಿ. ಮಸ್ತ್ನಾಗಿರೋದು ಅಬ್ಬಿ ಫಾಲ್ಸ್. ನಾ ಮಡಿಕೇರಿನಾಗ ಎಷ್ಟೋ ಸಲ ಹೋದ್ರು ಸಹ ಅಬ್ಬಿ ಫಾಲ್ಸ್ ಯಾವತ್ತೂ ಕವರ್ ಮಾಡಿದಿಲ್ಲ. ಈ ವಿಡಿಯೋನಾಗ ನಿಮಗೆ ಅಬ್ಬಿ ಫಾಲ್ಸ್ ಕವರ್ ಮಾಡ್ತೀನಿ, ಮತ್ತೆ ಕ್ಯಾತನ್ ಬತ್ತಿ ವ್ಯೂ ಪಾಯಿಂಟ್ ಎರಡು ಕವರ್ ಮಾಡ್ತೀನಿ ಈ ವಿಡಿಯೋನಾಗ. ಆಫ್ ರೋಡಿಂಗ್ ಹೆಂಗಿರ್ತೈತೆ ಅಂತ ಹೇಳಿ ಕೇಸಿ ಪ್ರತಿಯೊಂದನ್ನು ತೋರಿಸ್ಕೊಂತ ಹೋಗ್ತೀನಂತ ಬರ್ರಿ. ನಾವು ಸೀದಾ ಈಗ ಹೋಗಿ ಅಬ್ಬಿ ಫಾಲ್ಸ್ ಹತ್ರನೇ ಸಿಗ್ತೀನಂತ ನಿಮಗೆ. ಅಬ್ಬಿ ಫಾಲ್ಸ್ ನಾಗ ಟಿಕೆಟ್ ನಿಮಗೆ ಒಬ್ರಿಗೆ 20 ರೂಪಾಯಿ ಅಂತ ಹೇಳಿ ಟಿಕೆಟ್ ತಗೋತಾರ. ಅಬ್ಬಿ ಫಾಲ್ಸ್ ನಾಗ ಟಿಕೆಟ್ ತಗೊಂಡ ತಕ್ಷಣ ಮಸ್ತ್ನಾಗ ನೇಚರ್ ಇರ್ತೈತಿ. ಅದು ಆಜು ಬಾಜು ಹಕ್ಕಿಗಳು ಮಾಡ್ತಿರೋ ಸೌಂಡ್ ಕೇಳಿಸ್ಕೇಸಿ ಮಸ್ತ್ನಾಗ ವ್ಯೂ ಅನ್ನು ಎಂಜಾಯ್ ಮಾಡ್ಕೊಂತ ಹೋಗ್ಬೋದು. ಮಸ್ತ್ನಾಗ ಇರೋ ನೇಚರ್ ನಡುವೆ ಇಂಥ ಒಳ್ಳೆ ವಾಕ್, ಎಷ್ಟ್ ಮೀಟರ್ ವಾಕ್ ಅಂದ್ರ 100 to 150 metre walk ಐತಿ. ಅಲ್ಲಿ ನಿಂತ್ರ ನೀವು ನಡ್ಕೊಂತ ಹೋಗ್ಬೇಕು ಅಬ್ಬಿ ಫಾಲ್ಸ್ ನೋಡಕ್ ಹೋಗ್ಬೇಕಂದ್ರ. ನೀರ್ ಬೀಳಾತಿ ಸೌಂಡ್ ಕೇಳ್ರಿ, ನೀರ್ ಬೀಳಾತಿ ಸೌಂಡ್ ಕೇಳಿ ಸಾಕ, ಬರ್ರಿ ಮುಂದ್ ಹೋಗೋಣಂತ. ಫಾಲ್ಸ್ ಹೆಂಗೈತೆ ಅಂತ ಹೇಳಿ ನಿಮ್ಗೆ ತೋರಿಸ್ತೀನಂತ. ನಾವು ಫಾಲ್ಸ್ ನೋಡಕ್ ಅಂತ ಹೇಳಿ ಎರಡು ಹೆಜ್ಜೆ ಇಡ್ಬೇಕಾದ್ರೆ ಕಪಲ್ಸ್ ಅವ್ರು ಬಂದ ಫೋಟೋ ತೆಗೆದು ಕೊಡ್ರಿ ಅಂತ ನಮಗೆ ಹೇಳಿದ್ರು. ಮೋಸ್ಟ್ಲಿ ನಾವು ಗೋಪ್ರೋ ಹಿಡ್ಕೊಂಡಿರೋದಕ್ಕೆ ಮೋಸ್ಟ್ಲಿ ಕ್ಯಾಮ್ರಾಮ್ಯಾನ್ ಅಂತ ಹೇಳಿ ಅನ್ಕೊಂಡ್ ಬಿಟ್ಟಾರ ಅವ್ರು ನಮಗೆ.
ಗೈಸ್, ನಿಮಗೆ ತೋರಿಸದೇ ಇರೋ ಮಡಿಕೇರಿನಾಗ ಫಾಲ್ಸ್ ಎಷ್ಟೋ ಪ್ಲೇಸ್ಗಳನ್ನ ಮಿಸ್ ಮಾಡಿ ಅಂದೇನಲ್ಲ, ಇವತ್ತು ನಿಮಗೆ ನಾನು ಮಡಿಕೇರಿನಾಗಿರೋ ಅಬ್ಬಿ ಫಾಲ್ಸ್, ನನ್ನ ಹೆಸರಿನಾಗಿರೋ ಫಾಲ್ಸನ್ನು ತೋರಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ. ಓ ಮೈ ಗಾಡ್ ಗೈಸ್, ನಿಮಗೆ ಮುಂದ್ಗಡೆ ಅಬ್ಬಿ ಫಾಲ್ಸ್ ಹೆಂಗೆ ಕಾಣತೈತೆ ಅಂತ ಹೇಳಿ ತೋರಿಸ್ತೀನಿ. ಫುಲ್ ಬೆಂಕಿ ಐತ್ ಮಾತ್ರ. ಈ ಥರ ಫಾಲ್ಸ್ ನನ್ನ ಜೀವನ್ಯಾಗ ನೋಡಿಲ್ಲ. ಇಷ್ಟು ಅಗಲವಾಗಿರೋದು, ಇಷ್ಟು ಹೈಟ್ನಿಂದ ಇರೋದು, ಫೈರ್ ಮಾತ್ರ ನೋಡ್ರಿ ಹೆಂಗೈತೆ ಅಂತ ಹೇಳಿ.
ನಕ್ಕರೆ ಸೇರಿದ ಹಾಗೆ ಸಾವಿರ ಶುಭ ಶಕುನ, ಮಾತಿನ ಲಹರಿಯೇ ಒಂದು ಸುಂದರ.
ಅಪ್ಪ ಅಪ್ಪ ದೇವ್ರೆ, ಗಾಯ್ಸ್ ಹೆಂಗೈತ್ ನೋಡ್ರಿ ಇದ. ಹೋದ್ ಸಲ ಬಂದಿದ್ ಮಂದಲ್ಪಟ್ಟಿ, ಈ ಸಲ ಫುಲ್ ಕ್ಲಿಯರ್ ವ್ಯೂ ಕಾಣ್ತೈತೆ ಅಂತ ಹೇಳಿ I hope finger cross guys. ಬಂದೀನಿ ಅಬ್ಬಿ ಫಾಲ್ಸ್ ನೋಡಿದಾದ್ಮೇಲೆ ಸೀದಾ ನಾವು ಹೊರಟಿದ್ದು ಮಂದಲ್ಪಟ್ಟಿ ಕಡೆ. ಮಂದಲ್ಪಟ್ಟಿ ಆಫ್ ರೋಡಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್ ಹೇಳಿ ಮಾಡಿಸಿರೋದಿದೆ ನಮ್ಮ ಬೈಕರ್ಸ್ ಅವ್ರಿಗೆ ಅಂತ ಹೇಳಿ ಗೈಸ್. ಯಾರೆಲ್ಲ ಆಫ್ ರೋಡಿಂಗ್ ಮಾಡೋರೆಲ್ಲ ಯಾರೆಲ್ಲ ಅದಿರಲ್ಲ ಅವರಿಗೋಸ್ಕರ ಹೇಳಿ ಮಾಡಿಸಿರುವಂತ ಪ್ಲೇಸ್ ಇದೆ. ಮಸ್ತ್ ನಂಗೆ ಆಫ್ ರೋಡಿಂಗ್ ಮಾಡ್ಕೊಂತ ನಾನು ಹೋಗಿ ರೀಚ್ ಆಗ್ಬೇಕಂತ ಹೇಳಿ ಫುಲ್ ಆ ಕಾತೂರ್ಲಿಂತ್ರ ಕಾಯತ್ತಿದ್ನೆ. ಯಾಕಪ್ಪ ಅಂತ ಹೇಳಿದ್ರೆ ಹೋದ್ ಸಲ ಬಂದಾಗ ನನಗೆ ವ್ಯೂ ಅಂತ ಕಾಣ್ಲಿಲ್ಲ, ಈ ಸಲ ಮಾತ್ರ ವ್ಯೂ ಕಾಣ್ತೈತೋ ಇಲ್ಲೋ ಅಂತ ಹೇಳಿ ಕೇಸಿ ಫುಲ್ ಕಾತೂರ್ಲಿಂತ್ರ ಕಾಯಾಕತ್ತೀನಿ. ಬರ್ರಿ ಗೈಸ್, ಇಂಥ ಒಳ್ಳೆ ರಿವರ್ ಕ್ರಾಸಿಂಗ್ ಮಾಡ್ಕೊಂತ ಮಸ್ತ್ ನಂಗೆ ಆಫ್ ರೋಡ್ ಮಾಡ್ಕೊಂತ ಹೆಜ್ಜೆ ಇಡು ಅಂತ ಹೇಳಿ ಆ ಕಡೆ ಹೆಂಗಿರ್ತೈತೆ ಅಂತ ಹೇಳಿ ಬ್ಯೂಟಿಫುಲ್ ನೇಚರ್ ನಡುವೆ ಇಂಥ ಒಳ್ಳೆ ಆಫ್ ರೋಡ್ ಗೈಸ್ ಯಾವ ತರ ಮಿಸ್ ಮಾಡ್ಕೊಂಡಿರ ನೀವು ಜೀವನ್ಯಾಗ ಮಿಸ್ ಮಾಡ್ಕೊಂಡಿದ್ರೆ ಬರ್ರಿ Mandalpatti view point super place ನಮ್ಮ ಹುಡುಗರಿಗೋಸ್ಕರ ಅಂತ ಹೇಳಿ. ನೋಡ್ರಿ ಆಜು ಬಾಜು ಹೆಂಗೈತಿ ನೇಚರ್ ಅಂತ ಹೇಳಿ ಕೇಸಿ. ಅದ ಬಿಟ್ರೆ ರಿವರ್ ಕ್ರಾಸಿಂಗ್ ಗೈಸ್, ಮಳಿ ಬಿದ್ದ ಕೇಸಿ ನಿಂತ್ಕೊಂಡಿರೋ ನೀರ್ನ್ಯಾಗ ನಾವು ಬೈಕ್ ಓಡ್ಸಾಕತ್ತೀವಿ ಅಂದ್ಮೇಲೆ ಹೆಂಗದಾವ ನೋಡ್ರಿ ಗುಂಡಿ, ಎಷ್ಟ್ ದೊಡ್ಡ ದೊಡ್ಡ ಗುಂಡಿ ಅದಾವ ಅನ್ನೋದು ಗೊತ್ತಾಗಂಗಿಲ್ಲ. ಇಂಥ ಒಳ್ಳೆ ಆಫ್ ರೋಡಿಂಗ್ನಾಗ ಸಿಂಗಲ್ ಆಗಿ ಯಾವತ್ತಿದ್ರು ಫುಲ್ ಸ್ಪೀಡ್ನಾಗ ಹೋದ್ರ ಫುಲ್ ಜಾಲಿಯೇ ಜಾಲಿ, ಹುಡುಗರ್ ಲೈಫ್ is full ಜಾಲಿ. ಇಲ್ಲಿ ಮುಂದೆ ಹೋಗತ್ತಾರಲ್ರಿ ಗೈಸ್, ಅವ್ರಿಗೆ ನಮಗೆ ಮಡಿಕೇರಿನ್ಯಾಗ ಏನ ಅಂತ ಹೇಳಿ ಕರೀತಾರ, ಆದ್ರೆ ನನಗೆ ಏನಂತ ಹೇಳಿ ಕರೆಕ್ಟ್ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡ್ರಿ. ಮಸ್ತ್ ನಂಗೆ ಅವ್ರು ಎರಡು ಸ್ಕೂಟಿ ತಂದಿದ್ರ, ಅದ್ರ ಮೇಲೆ ಅವ್ರು ನಾಲ್ಕು ಜನ ಹಾಕೊಂಡ್ ಬಂದಿದ್ರ. ಅವ್ರು ಈ ತರ ಬರೋದ್ ನೋಡಿ ಕೇಸ್ ನನಗೆ ಶಾಕ್ ಆತ, ಸ್ಕೂಟಿನ್ಯಾಗು ಆಫ್ ರೋಡಿಂಗ್ ಮಾಡ್ಬೋದಲ್ಲ ಅಂತ ಹೇಳಿ ಕೇಸಿ. ಟೋಟಲ್ ನಾಲ್ಕು ಜನ ಬಂದಾರ ಅವ್ರು ಇಂಥ ರೋಡ್ನ್ಯಾಗ. ನೋಡ್ರಿ ರೋಡ್ ಇದು ಹೆಂಗೈತೆ ಅಂತ ಹೇಳಿ ಕೇಸಿ. ಇಬ್ರು ಗಾಡಿ ಓಡಿಸ್ಕೊಂಡ್ ಬರತ್ತಿದ್ರ, ಅದ್ರನಾಗ ಇಬ್ರು ನಡ್ಕೊಂಡ್ ಹೋಗತ್ತಿದ್ರ, ಅದ್ರನಾಗ ಇನ್ನೊಬ್ಬ ಹಿಂದೆ ಗಾಡಿಯನ್ನು ನುಗ್ಗಿಸ್ಕೊಂಡ್ ಬರತ್ತಿದ. ಇಂಥ ಒಳ್ಳೆ ಆಫ್ ರೋಡ್ ನಾನು ಯಾವತ್ತೂ ಮಾಡಿದಿಲ್ಲ. ಹೆಂಗೈತ್ ನೋಡ್ರಿ ಇದು ಆಫ್ ರೋಡ್, ಹತ್ತಕ ಆಗಂಗಿಲ್ಲ, ಇಳ್ಯಾಕ ಆಗಂಗಿಲ್ಲ. ಯಪ್ಪ ಅಚ್ಚಿ ಕಿಚ್ಚ ಸ್ವಲ್ಪ ಮಿಸ್ ಆಗಿ ಬಿದ್ರ ಅಲ್ಲಿದ್ದ ಗಾಡಿಗಳು ಹಾಕೊಂಡ್ ಹೋಗ್ಬೇಕು ನಮಗ್, ಬ್ಯಾರೆ ನಾವ್ ಹತ್ರ ಹೋಗಕ್ ಆಗಂಗಿಲ್ಲ. ನೋಡ್ರಿ ನೇಚರ್ ಹಂಗ ಐತಿ, ಆಫ್ ರೋಡಿಂಗ್ ಹಂಗ ಐತಿ, ರೋಡ್ ಹೇಳ್ ಮಾಡಿಸಿದ ರೋಡ್ ಇದೆ. ಫೈನಲಿ ನಾವು ರೀಚ್ ಆದಿವಿ.
ಫಸ್ಟ್ ಟೈಮ್ ಬಂದಾಗ ಇಲ್ಲಿ ಫುಲ್ ಮಳಿ ಇತ್ತು, ಏನೂ ಕರೆಕ್ಟಾಗಿ ವ್ಯೂ ಕಂಡಿಲ್ಲ ಯಾರಿಗೂ. ಈ ಸಲ ನಿಮಗೆ ಸೂಪರ್ ವ್ಯೂ ತೋರಿಸ್ಬೋದು. ಲಾಸ್ಟ್ ಟೈಮ್ ಬಂದಾಗ ನಮಗೆ ಈ ಗಿಡ ಐತಲ್ಲ, ಈ ಗಿಡದ ವಿಡಿಯೋನ ಹಾಕಿದ್ದಿಲ್ಲ ನಿಮಗೆ, ಮತ್ತು ಅದ ಅಷ್ಟು ಹಾಕಿದ್ನಿ, ಅದ್ರದ್ದು ವ್ಯೂನ ಕಾಣತಿದ್ದಿಲ್ಲ. ಇಲ್ಲೇನು ಇಷ್ಟು ಚಲೋ ವ್ಯೂ ಐತೆ ಅಂತ ಹೇಳಿ ಈಗ ಗೊತ್ತಾಗಿದೆ. ಇದನ್ನು ಈ ರೀಲ್ಸನ್ನು ಈಗ ನೀವು ಇನ್ಸ್ಟಾಗ್ರಾಮ್ನಾಗ ನೋಡ್ತೀರಿ ಗೈಸ್. ನಾವು ಹೋದ ಸಲ ಬಂದಾಗ ಅಲ್ಲಿ ಅಷ್ಟು ನೋಡಿದೀವಿ. ಯಾಕಪ್ಪ ಅಂತ ಹೇಳಿದ್ರೆ ಈ ಪ್ಲೇಸ್ ನಮಗೆ ಗೊತ್ತೇ ಇದ್ದಿದ್ದಿಲ್ಲ. ಈ ಸಲ ಬಂದಾಗ ಗೊತ್ತಾಗಿದೆ ಈ ಪ್ಲೇಸ್ನೂ ಐತೆ ಅಂತೇಳಿ. ಅಲ್ಲಿಂದ ಇಳ್ಕೊಂಡ್ ಬಂದ ತಕ್ಷಣ ಸ್ಟೆಪ್ಪಿಂತ್ರ ತೆಳಗೆ ಬರಲೇಬೇಕು. ಇಲ್ಲಿ ಬಂದ ತಕ್ಷಣ ಹಿಂಗೈತೆ ನೋಡ್ರಿ ವ್ಯೂ ಮುಂದೆ, ಫುಲ್ ಒಂಥರ ಕ್ರೇಜಿ.
ನಿಟ್ಟುಸಿರನ್ನು ನೀ ತೆಗೆದು ನನ್ನೊಮ್ಮೆ ಆವರಿಸು, ಈ ಬೇಗೆ ನೀ ಹರಿಸು.
ನಾವು ರಿಟರ್ನ್ ನಡ್ಕೊಂತ ಹೋಗ್ಬೇಕಾದ್ರೆ ಈ ಅಂಕಲ್ ವಾಪಸ್ ನಡ್ಕೊಂತ ಹೋಗತ್ತಿದ್ರ. ಎಲ್ಲ ನೋಡ್ಕೇಸಿ ಇವ್ರು ಯಾವ ಜನ್ಮದ ಪಾಪ ಗೊತ್ತಾಗ್ಲಿಲ್ಲ ನನಗೆ. ಯಾಕಂದ್ರೆ ಆಗಳಿಂದ್ರ ನಡ್ಕೊಂತ ಹೋಗತ್ತಾರ, ನಡ್ಕೊಂತ ಬರತ್ತಾರ. ಈ ರೋಡ್ನಾಗ ಅವರಿಗೆ ಬೈಕ್ನಾಗ ಎಕ್ಸ್ಪೀರಿಯನ್ಸ್ ಮಾಡುವಂತ ಭಾಗ್ಯನ ಸಿಗ್ಲಿಲ್ಲಲ್ಲ ಅಂತೇಳಿ ಅನಿಸ್ತೈತೆ ನನಗೆ. ಅವ್ರು ಈ ಸಲ ಸ್ಕೂಟಿ ತಂದಾರ, ಅದಕ್ಕೋಸ್ಕರ ನಡ್ಕೊಂತ ಓಡಾಡತ್ತಾರ. ನೆಕ್ಸ್ಟ್ ಟೈಮ್ ಬೈಕ್ ತರ್ಲಿ, ಅದಕ್ಕೋಸ್ಕರ ಅವ್ರ ಆಸೆ ಪಡ್ತೀನಿ ನಾನು. ಬರ್ರಿ ಗೈಸ್, ವ್ಯೂ ಅನ್ನ ಎಂಜಾಯ್ ಮಾಡ್ಕೊಂಡು ನಾವು ಫೈನಲ್ ರಿಟರ್ನ್ ನನ್ನ ವಾಪಸ್ ಪ್ಲೇಸಿಗೆ ಹೋಗ್ತೀನಿ, ರೂಮಿಗೆ ಹೋಗ್ತೀನಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಐತೆ, ಅದಕ್ಕೋಸ್ಕರ. ನೋಡ್ರಿ ಇಲ್ಲಿ ಸ್ಕೂಟಿ ಇಲ್ಲಿ ಹೆಂಗ್ ಒದ್ದಾಡತಾನ ಅಂಕಲ್ ಅಂತ ಹೇಳಿ ಕೇಸಿ ಆ ಸ್ಕೂಟಿ ಇಟ್ಕೊಂಡ್ ಬಂದಾರ ಅವ್ರು. ಇನ್ನೊಂದು ಸ್ಕೂಟಿ ಎಲ್ಲಿ ಹೋಗೈತೆ ಅನ್ನೋದು ಗೊತ್ತಿಲ್ಲ ನನಗೆ. ನೀವು ಯಾವ್ದೋ ಊರನವ್ರಾಗಿರ್ರಿ, ಯಾವ್ದೋ ಊರ್ಲಿಂತ್ರ ಬರ್ರಿ, ನೀವು ಬಂದ ಕೇಸಿ ಫಸ್ಟ್ ತಲುಪಬೇಕಾಗಿರೋದು ಜಾಗ ಮಡಿಕೇರಿ. ಮಡಿಕೇರಿಲಿಂತ್ರ ನೀವು ಜೀಪ್ ಮಾಡ್ಕೊಂಡ್ ಕೇಸಿ ಕ್ಯಾತನ್ ಬತ್ತಿ ವ್ಯೂ ಪಾಯಿಂಟ್ ಬರ್ಬೋದು. ಮಡಿಕೇರಿಲಿಂತ್ರ ಸೀದಾ ಕ್ಯಾತನ್ ಬತ್ತಿ ಪ್ಲೇಸಿಗೆ ಬಂದ್ ಕೇಸಿ ಬಿಡ್ತಾರ. ಅಲ್ಲಿಂತ್ರ ನೀವು ಜೀಪ್ ಮಾಡ್ಕೊಂಡು ಶೇರಿಂಗ್ ಜೀಪ್ ಮಾಡ್ಕೊಂಡ್ ಕೇಸಿ ಸೀದಾ ಕ್ಯಾತನ್ ಬತ್ತಿ ವ್ಯೂ ಪಾಯಿಂಟ್ ಹೋಗ್ಬೋದು. ಮಸ್ತ್ ನಂಗೆ ಆಫ್ ರೋಡಿಂಗ್ ಜೀಪ್ನಾಗ ಮಾಡಿಸ್ತಾರ. ಅದು ಬಿಟ್ರೆ ಮಸ್ತ್ ನಂಗೆ ವ್ಯೂ ತೋರಿಸ್ತಾರ. ನಿಮಗೆ ಯಾವ ತರ ಬೇಕು ಆ ತರ ಬರ್ರಿ. ಅದ ಬೆಸ್ಟ್ ಟೈಮಿಂಗ್ ನಿಮಗೆ ಮಳೆಗಾಲ ಟೈಮಿಂಗ್ನಾಗ ಬಂದ್ರೆ ಇನ್ನೂ ಸೂಪರ್ ಇರ್ತೈತಿ. ನೀವು ಫಾಗಿ ವೆದರ್ ನೋಡ್ಬೋದು ಮಸ್ತ್ ನಂಗೆ. ನೋಡ್ರಿ ಇಲ್ಲೊಬ್ಬ ಅಂಕಲ್ ಆತನ. ನೀವ್ ಯಾರು ಮಡಿಕೇರಿ ಬಂದ ತಕ್ಷಣ ಮಸ್ತ್ ನಂಗೆ ಜೀಪ್ ರೈಡ್ ಮಾಡ್ಬೋದು. ಇಂಥ ಒಳ್ಳೆ ಪ್ಲೇಸಿಗೆ ಬರ್ಬೇಕಂದ್ರ ಸೂಪರ್ ಗಾಡಿಯನ್ನ ಹಿಡ್ಕೊಂಡ್ ಬರ್ರಿ. ನೀವೇನಾರು ಸೋಲೋ ರೈಡ್ ಮಾಡತ್ತಿದ್ರ ದಯವಿಟ್ಟು ಈ ಪ್ಲೇಸನ್ನ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ ಮಡಿಕೇರಿನ್ಯಾಗ. ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ಸಬ್ಸ್ಕ್ರೈಬ್ ಮಾಡ್ರಿ. ಪಾರ್ಟ್ 2 ವಿಡಿಯೋ ಇದಕ್ಕಿಂತ ಸೂಪರ್ ಐತಿ. ಇದು ವಿಡಿಯೋ ಸಣ್ಣದಾಗೈತಿ, ಯಾಕಂದ್ರೆ ನಾ ಜಾಸ್ತಿ ರೀಲ್ಸ್ ಕಡೆ ಫೋಕಸ್ ಮಾಡಿದ್ನಿ. ಹಂಗಾಗಿ ಪಾರ್ಟ್ 2 ವಿಡಿಯೋ ಇದಕ್ಕಿಂತ ಫುಲ್ ಸ್ಪೆಷಲ್ ಐತಿ. ಅದ್ರ ಲಾಂಗ್ ಐತಿ ಮತ್ತು ಲೆಂತಿನೂ ಐತಿ. ಮಸ್ತ್ ನಂಗೆ ಸೂಪರ್ ಆಗಿರೋ ಅದ್ರನ್ಯಾಗ ಪ್ಲೇಸ್ ತೋರ್ಸಿನಿ, ಒಂದು ಪಾರ್ಕ್ ತೋರ್ಸಿನಿ, ಹೆಂಗೈತೆ ಅಂತ ಹೇಳಿ ನಿಮಗೆ ತೋರಿಸ್ತಂತ ಬರ್ರಿ ಹೋಗೋಣ ಅಂತಲ್ಲೇ. ಈ ವಿಡಿಯೋ ಇಲ್ಲಿಗೆ ಏನ್ ಮಾಡೋ ಟೈಮ್ ಬಂತ. Let's go guys, ಸಿಗುನಂತ ನೆಕ್ಸ್ಟ್ ವಿಡಿಯೋನಾಗ. Peace out guys. Part 2 ವಿಡಿಯೋಗೋಸ್ಕರ ಕಾಯ್ತೀರಿ. Peace out. ಬಾಯ್ ಅಂತ ಹೇಳಿ ಕೇಶನು ಇಲ್ಲ ನಮ್ಮ ಹುಡುಗ ಇಲ್ಲೇ ಅದಾನ ಅಂತ ಹೇಳಿ ಕೇಶ್ ಅನ್ಕೊಳಕ್ ಹೋಗ್ಬೇಡ್ರಿ. ನಿಮಗೊಂದು ಸೀನ್ ತೋರಿಸ್ಬೇಕಿತ್ತು, ಎಡಿಟ್ ಮಾಡ್ಬೇಕಾದ್ರೆ ಆ ಸೀನ್ ಮಿಸ್ ಮಾಡಿಬಿಟ್ಟಿದ್ದೆ, ಅದಕ್ಕೋಸ್ಕರ ವಾಪಸ್ ಬಂದು ಎಡಿಟ್ ಮಾಡತ್ತೀನಿ. ನೋಡ್ರಿ ಅದು ಸೀನ್. ಇಂಥ ದೊಡ್ಡ ಗಾಡಿಗೆ ತೆಳಗ್ ಇಳಿಸ್ ಕೇಶ್ ಜನ ನೋಡುವಂತ ಪಾಳೆ ಬಂದೈತಿ. ನಮ್ ಬೈಕ್ ನೋಡ್ರಿ, ನಾವು ಗಾಡಿ ಮೇಲೆ ಕುಂತ್ ಕೇಶನ ಓಡ್ಸಾಕತ್ತೀವಿ, ತೆಳಗ್ ಇಳಿಬೇಕಂತಿಲ್ಲ, ರೋಡ್ ನೋಡ್ಬೇಕಂತೇನಿಲ್ಲ. ಅದಕ್ಕೋಸ್ಕರ ಹೇಳುದು, ಕಾರ್ನಾಗ ಬರೋಕ್ಕಿಂತ ನಮ್ ಬೈಕ್ನಾಗ ಬರ್ಬೇಕು ಯಾವತ್ತಿದ್ರು. ಬೈಕ್ಲಿಂದ ತೆಳಗಡೆ ಇಳಿದ್ ಕೇಶ್ ನೋಡುವಂತ ಟೈಮ್ ಬರಂಗಿಲ್ಲ ಅಂತ ಹೇಳಿ ಕಾರ್ ಸೀನ್ ಹಾಕಿರ್ಲಿಲ್ಲ ನಿಮಗೆ ನಾನು ಮೋಸ ಮಾಡ್ದಂಗ ಆಗ್ತೈತಿ. ಯಾಕಂದ್ರೆ ಸ್ಟಾರ್ಟಿಂಗ್ನಾಗ ಕಾರ್ ಸೀನ್ ಐತೆ, ಅದಕ್ಕೋಸ್ಕರ. ಪೀಸ್ ಔಟ್ ಗೈಸ್, ಫೈನಲಿ ಸಿಗುನು ಅಂತ ಇದಕ್ಕಿಂತ ಬೆಸ್ಟ್ ವಿಡಿಯೋನ್ಯಾಗ.